ಯುವನಿಧಿ ಯೋಜನೆಯ ಜನವರಿ ತಿಂಗಳ ಹಣ ಫೆಬ್ರವರಿ ಎಂಡಿಂಗ್ ಅಷ್ಟರಲ್ಲೇ ಬರಬೇಕಿತ್ತು. ಆದರೆ ಇದುವರೆಗೂ ಸಹ ಇನ್ನೂ ತುಂಬ ಜನಕ್ಕೆ ಜನವರಿ ತಿಂಗಳ ಹಣ ಜಮಾನೆ ಆಗಿಲ್ಲ. ಹಾಗಾದರೆ ಹಣವನ್ನು ಬಿಡುಗಡೆ ಮಾಡ್ತಾರಾ ಅಥವಾ ಬಿಡುಗಡೆ ಮಾಡೋದಿಲ್ವಾ? ಇಲ್ಲಿಗೆ ಯುವನಿಧಿ ಯೋಜನೆಯನ್ನು ಸ್ಟಾಪ್ ಮಾಡ್ತಾರಾ? ಯಾಕೆ ಇದುವರೆಗೂ ಸಹ ಜನವರಿ ತಿಂಗಳ ಹಣ ಬಂದಿಲ್ಲ? ಮತ್ತು ಈಗ ಫೆಬ್ರವರಿ ತಿಂಗಳು ಕಂಪ್ಲೀಟ್ ಆಗಿದೆ, ಈಗ ಮಾರ್ಚ್ ತಿಂಗಳು ಸ್ಟಾರ್ಟ್ ಆಗಿದೆ. ಈಗಾಗಲೇ 5ನೇ ತಾರೀಕಿನ ಒಳಗಡೆನೆ ಸೆಲ್ಫ್ ಡಿಕ್ಲರೇಷನ್ನು ಸಹ ಓಪನ್ ಆಗಬೇಕಿತ್ತು ಮಾರ್ಚ್ ತಿಂಗಳದು. ಆದರೆ ಇದುವರೆಗೂ ಸಹ ಸೆಲ್ಫ್ ಡಿಕ್ಲರೇಷನ್ನು ಸಹ ಇನ್ನೂ ಓಪನ್ ಆಗಿಲ್ಲ. ಈ ಎಲ್ಲದರ ಬಗ್ಗೆ ನಾನು ಈ ವಿಡಿಯೋ ಮೂಲಕ ಕಂಪ್ಲೀಟ್ ಇನ್ಫಾರ್ಮೇಷನನ್ನು ಕೊಡ್ತೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ಯಾರಾದರೂ ಇದೇ ಫಸ್ಟು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಈ ವಿಡಿಯೋನ ಆದಷ್ಟು ಬೇರೆಯವ್ರಿಗೂ ಸಹ ಶೇರ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಸಬ್ಸ್ಕ್ರೈಬರ್ಸ್ ಇದ್ದೀರಾ ಅವರೆಲ್ಲರಿಗೂ ಸಹ ನಾನು ತುಂಬ ತುಂಬ ಥ್ಯಾಂಕ್ಸನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದರೆ ನಾನು ಈಗಾಗಲೇ ನಿಮಗೆ ಗೊತ್ತಿರುತ್ತೆ, ವಿಡಿಯೋ ಮಾಡಿ 3 ತಿಂಗಳ ಹತ್ತತ್ರ ಆಗ್ತಾ ಇದೆ. ಆದರೂ ಸಹ ತುಂಬ ಪೇಷನ್ಸಿಂದ ಯಾರು ಸಹ ಅನ್ಸಬ್ಸ್ಕ್ರೈಬ್ ಮಾಡದೆ ಕಾಯ್ತಾ ಇದ್ದೀರಾ. ಹಾಗಾಗಿ ಎಲ್ಲರಿಗೂ ಸಹ ತುಂಬ ತುಂಬ ಧನ್ಯವಾದಗಳು. ಕೆಲವೊಂದು ಕಾರಣಗಳಿಂದ ನಾನು ವಿಡಿಯೋ ಮಾಡೋದಕ್ಕೆ ಆಗಿರಲಿಲ್ಲ. ಆದರೆ ಇನ್ನು ಮುಂದೆ ನಾನು ಪ್ರತಿಯೊಂದು ಅಪ್ಡೇಟ್ಸ್ ಬಗ್ಗೆ ನನ್ನ ಚಾನಲ್ನಲ್ಲಿ ತಿಳಿಸ್ತಾ ಹೋಗ್ತೀನಿ. ಒಂದು ವೇಳೆ ನನ್ನ ಚಾನಲ್ನಲ್ಲಿ ನಾನು ಅಪ್ಡೇಟ್ ಮಾಡಿಲ್ಲ ಅಂತ ಅಂದರೂ ಸಹ ಟೆಲಿಗ್ರಾಮಲ್ಲಿ ನಿಮಗೆ ಪ್ರತಿಯೊಂದು ಅಪ್ಡೇಟ್ಸ್ ಬಗ್ಗೆ ನಾನು ತಿಳಿಸ್ತಾ ಇರ್ತೀನಿ. ಯಾರಾದರೂ ಇನ್ನೂ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಟೆಲಿಗ್ರಾಮ್ ಚಾನಲ್ನ ಲಿಂಕನ್ನು ಕೊಟ್ಟಿರ್ತೀನಿ. ಆ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿ ನೀವು ಸಹ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆದರೆ ನಿಮಗೆ ಪ್ರತಿಯೊಂದು ಅಪ್ಡೇಟ್ಸು ಟೆಲಿಗ್ರಾಮಲ್ಲಿ ಸಿಗ್ತಾ ಇರುತ್ತೆ. ಮೊದಲನೇದಾಗಿ ಮಾರ್ಚ್ ತಿಂಗಳ ಸೆಲ್ಫ್ ಡಿಕ್ಲರೇಷನ್ ಬಗ್ಗೆ ನೋಡ್ತಾ ಹೋಗೋಣ. ಈಗ ಪ್ರತಿಯೊಬ್ಬರು ಸಹ ಈಗ ವೇಟ್ ಮಾಡ್ತಾ ಇದ್ದೀರಾ. ಯಾರೆಲ್ಲ ಯುವನಿಧಿ ಯೋಜನೆಗೆ ಅಪ್ಲೈ ಮಾಡಿದ್ದೀರೋ ಅಂಥವರೆಲ್ಲರೂ ಸಹ ಯಾವಾಗ ಮಾರ್ಚ್ ತಿಂಗಳ ಸೆಲ್ಫ್ ಡಿಕ್ಲರೇಷನ್ನು ಸ್ಟಾರ್ಟ್ ಆಗುತ್ತಾ ಅಥವಾ ಇಲ್ವಾ, ಈಗ ಈ ಒಂದು ಸ್ಕೀಮನ್ನು ಏನಾದರೂ ನಿಲ್ಲಿಸ್ಬಿಡ್ತಾರಾ ಅಂತ ಪ್ರತಿಯೊಬ್ಬರು ಸಹ ವೇಟ್ ಮಾಡ್ತಾ ಇದ್ದೀರಾ. ಆದರೆ ಇಲ್ಲಿ ಯಾವುದೇ ಆ ಥರ ಸ್ಕೀಮನ್ನು ನಿಲ್ಲಿಸೋದಾಗಿರಲಿ, ಹಣವನ್ನು ಸ್ಟಾಪ್ ಮಾಡೋದಾಗಿರಲಿ ಮಾಡೋದಿಲ್ಲ. ಈಗ ಅವರು ಏನು ಗ್ಯಾರಂಟಿಯನ್ನು ಕೊಟ್ಟಿದ್ದಾರೆ ಅದನ್ನು ನಾವು ನಡೆಸ್ಕೊಂಡೇ ಹೋಗ್ತೀವಿ ಅಂತ ಪ್ರತಿ ಸಾರಿನೂ ಹೇಳ್ತಾನೆ ಇದ್ದಾರೆ. ಅದೇ ರೀತಿ ಈಗ ಈ ಒಂದು ಸೇವಾ ಸಿಂಧು ವೆಬ್ಸೈಟಲ್ಲಿ ಪ್ರತಿ ಒಂದು ಮಂತಲ್ಲೂ ಸಹ ಏನಾದರೂ ಒಂದು ಪ್ರಾಬ್ಲಮ್ ಆಗ್ತಾ ಇರುತ್ತೆ. ಅದೇ ರೀತಿ ಈ ಒಂದು ಮಂತಲ್ಲೂ ಸಹ ನಿಮಗೆ ವೆಬ್ಸೈಟಲ್ಲಿ ಪ್ರಾಬ್ಲಮ್ ಆಗಿದೆ. ಹಾಗಾಗಿನೇ ಇದುವರೆಗೂ ಇನ್ನೂ ಸಹ ಸೆಲ್ಫ್ ಡಿಕ್ಲರೇಷನ್ ಸ್ಟಾರ್ಟ್ ಆಗಿಲ್ಲ. ಮತ್ತು ನೀವು ಸ್ಟೇಟಸನ್ನು ನೋಡ್ಬೋದು, ಮಾರ್ಚ್ ತಿಂಗಳ ಸ್ಟೇಟಸ್ ಈಗಾಗಲೇ ಅಪ್ಡೇಟ್ ಮಾಡಿದ್ದಾರೆ. ಆದರೆ ಇನ್ನೂ ಸೆಲ್ಫ್ ಡಿಕ್ಲರೇಷನ್ನೇ ಸ್ಟಾರ್ಟ್ ಆಗಿಲ್ಲ. ಸೆಲ್ಫ್ ಡಿಕ್ಲರೇಷನ್ ಸ್ಟಾರ್ಟ್ ಆಗಿಲ್ಲ ಅಂತ ಅಂದರೂ ಒಂದು ಸ್ಟೇಟಸನ್ನು ಅಪ್ಡೇಟ್ ಮಾಡಿದ್ದಾರೆ. ಹಾಗಾಗಿ ನೀವು ಯಾರು ಸಹ ಭಯಪಡೋ ಅವಶ್ಯಕತೆ ಇರೋದಿಲ್ಲ. ಸೆಲ್ಫ್ ಡಿಕ್ಲರೇಷನ್ನು ಸಹ ಈ ಒಂದು ವಾರದಲ್ಲೇ ಸ್ಟಾರ್ಟ್ ಮಾಡ್ತಾರೆ. ನೆಕ್ಸ್ಟು ಫೆಬ್ರವರಿ ತಿಂಗಳ ಸ್ಟೇಟಸನ್ನು ಸಹ ನೀವು ಈಗಾಗಲೇ ಚೆಕ್ ಮಾಡ್ಕೋಬೋದು. ಯಾರೆಲ್ಲ ಸೆಲ್ಫ್ ಡಿಕ್ಲರೇಷನ್ ಸಬ್ಮಿಟ್ ಮಾಡಿದ್ದೀರಾ ಅಂಥವರಿಗೆ ಮಾತ್ರ ಸೆಲ್ಫ್ ಡಿಕ್ಲರೇಷನ್ ಪ್ರೊವೈಡೆಡ್ ಅಂತ ಬರ್ತಾ ಇರುತ್ತೆ. ನೀವು ಸೆಲ್ಫ್ ಡಿಕ್ಲರೇಷನ್ ಸಬ್ಮಿಟ್ ಮಾಡಿಲ್ಲ ಅಂತ ಅಂದರೆ ನಿಮಗೆ ಆ ಒಂದು ತಿಂಗಳ ಹಣ ಬರೋದೇ ಇಲ್ಲ. ಸೆಲ್ಫ್ ಡಿಕ್ಲರೇಷನ್ ಸಬ್ಮಿಟ್ ಮಾಡಿದ್ರೆ ಮಾತ್ರನೇ ನಿಮಗೆ ಹಣ ಬರೋದು. ಮತ್ತು ಇಲ್ಲಿ ಈಗಾಗಲೇ ಹಿಂದೆ ಎಲ್ಲ self declaration please provide self declaration ಅಂತ ಬರ್ತಾ ಇತ್ತು ಫೆಬ್ರವರಿ ತಿಂಗಳ ಸ್ಟೇಟಸಲ್ಲಿ. ಆದರೆ ಈಗ ಅಪ್ಡೇಟ್ ಆಗಿದೆ. ನೀವು ಸೆಲ್ಫ್ ಡಿಕ್ಲರೇಷನ್ ಪ್ರೊವೈಡ್ ಮಾಡಿದರೆ ಸೆಲ್ಫ್ ಡಿಕ್ಲರೇಷನ್ ಪ್ರೊವೈಡ್ ಆಗಿದೆ ಅಂತಲೇ ಬರ್ತಾ ಇರುತ್ತೆ. ಮತ್ತು ಈಗ ಜನವರಿ ತಿಂಗಳ ಸ್ಟೇಟಸನ್ನು ಚೆಕ್ ಮಾಡಿದ್ರೆ ಇಲ್ಲಿ DBT pushed ಅಂತ ಬರ್ತಾ ಇದೆ. ಮತ್ತು ಪೇಮೆಂಟ್ ಸ್ಟೇಟಸ್ ಬಂದು ಪೆಂಡಿಂಗ್ ಅಂತ ಇದೆ. ಈ ರೀತಿ ಇದ್ದರೆ ನಿಮಗೆ ಹಣ ಬಂದೇ ಬರುತ್ತೆ, ಯಾರು ಸಹ ಭಯಪಡೋ ಅವಶ್ಯಕತೆ ಇರೋದಿಲ್ಲ. ಒಂದು ವೇಳೆ ನಿಮಗೆ ಸ್ಟೇಟಸಲ್ಲಿ ನೀವೇನಾದರೂ ಹೈಯರ್ ಎಜುಕೇಷನ್ ಮಾಡ್ತಾ ಇದ್ದೀರಾ ಅಥವಾ ಬೇರೆ ಏನಾದರೂ ಈಗ ಸೆಲ್ಫ್ ಡೆಕ್ಲರೇಷನ್ ಪ್ರೊವೈಡ್ ಮಾಡಿಲ್ಲ ಅಥವಾ ನಿಮಗೆ ಬ್ಯಾಂಕ್ ಅಕೌಂಟು ಸೀಡಿಂಗ್ ಆಗಿಲ್ಲ, ಆಧಾರ್ ಸೀಡಿಂಗ್ ಆಗಿಲ್ಲ, ಈ ರೀತಿ ಏನಾದರೂ ಪ್ರಾಬ್ಲಮ್ ಇದ್ದರೆ ಅಂಥವರಿಗೆ ಹಣ ಬರೋದಿಲ್ಲ. ನಿಮಗೆ ಏನಾದರೂ ಈ ರೀತಿ ಪ್ರಾಬ್ಲಮ್ ಆಗಿದೆ ಅಂತ ಅಂದರೆ ನೀವು ಹಿಂದೆಯೇ ಸ್ಟೇಟಸನ್ನು ಚೆಕ್ ಮಾಡಿಕೊಂಡು ಬ್ಯಾಂಕ್ ಅಕೌಂಟ್ ಲಿಂಕ್ ಆಗಿಲ್ಲ ಅಂತ ಅಂದರೆ ಬ್ಯಾಂಕ್ ಅಕೌಂಟ್ ಲಿಂಕ್ ಮಾಡೋದಾಗಿರಲಿ, ಅಥವಾ ನೀವು ಸೆಲ್ಫ್ ಡೆಕ್ಲರೇಷನ್ ಸಬ್ಮಿಟ್ ಮಾಡಿಲ್ಲ ಅಂತ ಅಂದರೆ ಈ ಮಂತ್ ಬಿಟ್ಟು ನೆಕ್ಸ್ಟ್ ಮಂತಿಂದನಾದರೂ ಸೆಲ್ಫ್ ಡೆಕ್ಲರೇಷನ್ ಸಬ್ಮಿಟ್ ಮಾಡಿದ್ರೆ ಆಗ ನಿಮಗೆ ಸೆಲ್ಫ್ ಡೆಕ್ಲರೇಷನ್ ಸಬ್ಮಿಟ್ ಮಾಡಿದ್ರೆ ಮಾತ್ರ ಹಣ ಬರ್ತಾ ಹೋಗುತ್ತೆ. ಸೆಲ್ಫ್ ಡೆಕ್ಲರೇಷನ್ ಸಬ್ಮಿಟ್ ಮಾಡಿಲ್ಲ ಅಂದರೆ ಬರೋದೇ ಇಲ್ಲ. ಇನ್ನು ಕೆಲವರಿಗೆ ಹೈಯರ್ ಸ್ಟಡೀಸ್ ಮಾಡ್ತಾ ಇದ್ದೀರಾ ಅಂತ ಬರ್ತಾ ಇರುತ್ತೆ. ನೀವೇನಾದರೂ ಹೈಯರ್ ಸ್ಟಡೀಸ್ ಮಾಡ್ತಾ ಇದ್ದೀರಾ ಅಂದರೆ ನಿಮಗೆ ಈ ಸ್ಕೀಮ್ ಬರೋದಿಲ್ಲ, ಸ್ಟಾಪ್ ಆಗುತ್ತೆ. ಅದು ಸ್ಟೇಟಸಲ್ಲಿ ಅಪ್ಡೇಟ್ ಆದಮೇಲೆ ಸ್ಟಾಪ್ ಆಗ್ತಾ ಹೋಗುತ್ತೆ. ಒಂದು ವೇಳೆ ನೀವು ಹೈಯರ್ ಸ್ಟಡೀಸ್ ಮಾಡ್ತಾ ಇಲ್ಲ, ಆದರೂ ಸಹ ನಿಮಗೆ ಸ್ಟೇಟಸಲ್ಲಿ ಈ ರೀತಿ ಶೋ ಆಗ್ತಿದೆ ಅಂತಂದರೆ ಆಗ ನೀವು ನಿಮ್ಮ ಕಾಲೇಜನ್ನು ವಿಸಿಟ್ ಮಾಡಿ. ಅಲ್ಲಿ ನಿಮಗೆ ಅಂತಲೇ ಒಂದು ಯುವನಿಧಿ ಆಫೀಸರ್ ಇರ್ತಾರೆ. ಈಗ ಪ್ರತಿಯೊಂದು ಕಾಲೇಜ್ಗಳಲ್ಲೂ ಯೂನಿವರ್ಸಿಟಿನಲ್ಲೂ ಸಹ ಯುವನಿಧಿ ಕಡೆಯಿಂದನೇ ಯುವನಿಧಿ ಯೋಜನೆಯಿಂದ ಒಂದು ಆಫೀಸರ್ಸ್ನ ನೇಮಕ ಮಾಡಿದ್ದಾರೆ. ಆ ಒಂದು ಆಫೀಸರ್ಸ್ನ ನೀವು ವಿಸಿಟ್ ಮಾಡಿದರೆ ಅವರು ನಿಮಗೆ ಏನು ಪ್ರಾಬ್ಲಮ್ ಆಗಿದೆ, ಯಾಕೆ ಈ ರೀತಿ ಸಮಸ್ಯೆ ಆಗಿದೆ, ಇದನ್ನು ಏನು ಮಾಡಬೇಕು ಅಂತ ಎಲ್ಲ ಇನ್ಫಾರ್ಮೇಷನ್ನು ಸಹ ಅವರು ನಿಮಗೆ ಕೊಡ್ತಾ ಹೋಗ್ತಾರೆ. ಮತ್ತು ಈಗ ಜನವರಿ ತಿಂಗಳ ಹಣ ಯಾವಾಗ ಬರುತ್ತೆ, ಹಾಗಾದರೆ ಫೆಬ್ರವರಿ ತಿಂಗಳ ಹಣ ಯಾವಾಗ ಬರುತ್ತೆ, 2 ತಿಂಗಳು ಹಣನೂ ಒಟ್ಟಿಗೆ ಬರುತ್ತಾ ಅಂತ ನಾವು ನೋಡ್ತಾ ಹೋಗೋದಾದರೆ, ಈಗ ಡಿಸೆಂಬರ್ ತಿಂಗಳಲ್ಲೂ ಇದೇ ಪ್ರಾಬ್ಲಮ್ ಆಗಿತ್ತು. ತುಂಬ ಜನಕ್ಕೆ ಈಗ ಒಂದು 40% ಅಷ್ಟು ಮೆಂಬರ್ಸಿಗೆ ಜನವರಿ ತಿಂಗಳಲ್ಲಿ ಹಣನೇ ಬಂದಿರಲಿಲ್ಲ. ಅಂಥವ್ರಿಗೆಲ್ಲರಿಗೂ ಸಹ ಈಗ ಈ ಒಂದು ಫೆಬ್ರವರಿನಲ್ಲಿ ಕ್ರೆಡಿಟ್ ಆಗಿದೆ. ಮತ್ತು ಯಾರಿಗೆ ಡಿಸೆಂಬರ್ ತಿಂಗಳಲ್ಲಿ ಬಂದಿತ್ತು ನೋಡಿ, ಅಂಥವರಿಗೆ ಜನವರಿ ತಿಂಗಳ ಹಣ ಕ್ರೆಡಿಟ್ ಆಗಿಲ್ಲ, ಅಂಥವ್ರನ್ನ ಹೋಲ್ಡಲ್ಲಿ ನಿಲ್ಲಿಸಿದ್ದಾರೆ. ಈಗ ಈ ಒಂದು ಜನವರಿ ತಿಂಗಳ ಹಣವನ್ನು ಮಾರ್ಚ್ ತಿಂಗಳಲ್ಲಿ ಬಿಡುಗಡೆ ಮಾಡ್ತಾರೆ. ಮತ್ತು ಈಗ ಈ ಫೆಬ್ರವರಿ ತಿಂಗಳ ಹಣವನ್ನು ಯಾವಾಗ ರಿಲೀಸ್ ಮಾಡ್ತಾರೆ ಏನು ಅಂತ ಇದ್ರ ಬಗ್ಗೆ ಯಾವುದೇ ಒಂದು ಅಪ್ಡೇಟು ಕೊಟ್ಟಿಲ್ಲ. 2 ತಿಂಗಳ ಹಣನೂ ಒಂದೇ ಸಲ ಬಿಡುಗಡೆ ಮಾಡ್ತಾರಾ ಅಥವಾ ಇದನ್ನು ಈಗ ಮಾರ್ಚ್ ಏಪ್ರಿಲ್ ಹಣ ಹೋಲ್ಡಲ್ಲಿ ನಿಲ್ಲಿಸಿದಾರಲ್ಲ ಅದೇ ರೀತಿ ಏನಾದರೂ ಒಂದು ತಿಂಗಳು ಸ್ಕಿಪ್ ಮಾಡ್ತಾರಾ ಅನ್ನೋದನ್ನು ವೇಟ್ ಮಾಡಿ ನೋಡಬೇಕಾಗಿರುತ್ತೆ.